Hello my dear friends and family, ಥಂಬ್ನೇಲಲ್ಲಿ ನೀವು ನೋಡಿರಬೇಕು ವಿಡಿಯೋ ಎಂದ್ರ ಬಗ್ಗೆ ವಿಷಯ ಏನಂತ. MBBS from abroad. ಎಲ್ಲರಿಗೂ MBBS ಮಾಡಬೇಕಂತ ಡ್ರೀಮ್ ಆಗಿರುತ್ತೆ, ಗೋಲ್ ಆಗಿರುತ್ತೆ. ಪೇರೆಂಟ್ಸ್ಗೆ ಡಾಕ್ಟರ್ ಆಗಿ ಮಗನಿಗೆ ಮಗಳಿಗೆ ನೋಡಬೇಕಂತ ಡ್ರೀಮ್ ಆಗಿರುತ್ತೆ. ಬಟ್ ಆ ಡ್ರೀಮ್ ಆಬ್ಸ್ಟಿಕಲ್, ಬೇಸಿಕ್ ಆಬ್ಸ್ಟಿಕಲ್ ಏನಂದರೆ ಮನಿ. MBBS cheapest rate ಅಂತ ಹೇಳೋಕ್ಕಾಗಲ್ಲ, ಬಟ್ ಮಿನಿಮಮ್ ರೇಟಲ್ಲಿ ಮಾಡಿಸೋ ಜವಾಬ್ದಾರಿ ನಮ್ಮದು. Introducing you all to Aryavarta Sky from Abroad Private Limited. BS ನಿಮಗೆ ಪೂರ್ತಿ 6 ವರ್ಷ MBBS ಮಾಡಿಸ್ಬೇಕಂತ ಜವಾಬ್ದಾರಿ ನಾವು ತೊಗೊಳ್ತಾ ಇದ್ದೀರಿ. ಬೇಸಿಕ್ ರಷ್ಯಾನು ಕಲಿಸ್ಕೊಡ್ತೀರಿ ಎಲ್ಲ. ಬಟ್ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಾನು ನಿಮಗೆ ಅವೇರ್ ಮಾಡಬೇಕಾಗಿರೋದು ಚಾರ್ಜಸ್ ಬಗ್ಗೆ. Hidden charges, OTC, one time charge, additional charge ಆಗಿರೋದು, additional charge arrival from Russia, after Russia, ಅಂಥದ್ದು ಚಾರ್ಜಸ್ ಎಲ್ಲ ಕನ್ಸಲ್ಟೆನ್ಸಿ ಅವ್ರು ತೊಗೊಳ್ತಾ ಇದ್ದಾರೆ. ಬೇರೆ charges like entrance exam fee charge, exam charge, visa from India and administrative charges, processing charge, document charge, fee charges, ಇಂಥದ್ದೇ ಜಾಸ್ತಿ ಚಾರ್ಜಸ್ ತೊಗೊಳ್ತಾ ಇದ್ದಾರೆ ಕನ್ಸಲ್ಟೆನ್ಸಿ ಅವರು. ನಿಮ್ಗೆ ಗೊತ್ತಾಗಿರಬೇಕು MBBS ಎಷ್ಟು ಎಕ್ಸ್ಪೆನ್ಸಿವ್ ಅಂತ ಅಬ್ರಾಡ್ನಿಂದ ಮಾಡಬೇಕು. ಬಟ್ ಆ ಥರ ಏನಿಲ್ಲ. ಸೆಕೆಂಡ್ ಇಯರಲ್ಲಿ ಏನು ಫೀಸ್ ಇರುತ್ತೆ ಅದೇ ಫಸ್ಟ್ ಇಯರಲ್ಲಿ ಫೀಸ್ ಇರುತ್ತೆ, ಎಲ್ಲ ಫೀಸ್ ಸೇಮ್ ಆಗಿರುತ್ತೆ. ರಷ್ಯಾದಿಂದ MBBS, Russia ಅಂತಲ್ಲ, ಯಾವುದಾದ್ರೂ ಅಬ್ರಾಡಿಂದ ರಷ್ಯಾದಿಂದ MBBS ಮಾಡಬೇಕಂತ ಯಾರು ಯೋಚನೆಯೂ ಮಾಡೋಕ್ಕಾಗಲ್ಲ. ಬಟ್ ಆ ಪ್ರೈಸ್ ಮಿನಿಮಮ್ ಮಾಡಿಸೋ ಜವಾಬ್ದಾರಿ ನಮ್ಮದು. ಮಿನಿಮಮ್ ಪ್ರೈಸಲ್ಲಿ ನಿಮಗೆ MBBS ಮಾಡಿಸೋ ಜವಾಬ್ದಾರಿ ನಾವು ತೊಗೊಂಡಿದ್ದೀವಿ.
So
Empowering dreams with trust and truth, ಅದೇ ನಮ್ಮ ಮೋಟಿವ್. ಟ್ರಸ್ಟಿಂದ ಟ್ರೂತಿಂದ ನಾನು ನಿಮಗೆ ಎಲ್ಲ ಹೇಳ್ಕೊಡ್ತೀನಿ ಈ ವಿಡಿಯೋಸಲ್ಲಿ. ಫ್ಯೂಚರಲ್ಲೂ ವಿಡಿಯೋಸ್ ಬರುತ್ತೆ. ಈ ವಿಡಿಯೋಲ್ಲಿ ನಾವು ಏನು ಮಾತಾಡಬೇಕಾಗಿರೋದಂದರೆ, MBBS ಅಬ್ರಾಡಿಂದ ಮಾಡಬೇಕು ಅಂದ್ಕೊಂಡಿರೋ ಎಲ್ಲ ಮಕ್ಕಳಿಗೆ ಜವಾಬ್ದಾರಿಯಿಂದ MBBS ಮಾಡಿಸೋದು ಅಬ್ರಾಡ್ ಅಲ್ಲಿ ಮಾಡಬೇಕಾಗಿರೋದು ಫಸ್ಟ್ ಬೇಸಿಕ್ ಸ್ಟೆಪ್ಸ್ ಏನಂದರೆ ನೋಡಿ, MBBS ಮಾಡಬೇಕು, ಇಲ್ಲಿ ಬಂದು ಮಾಡಬೇಕು.
MBBS
MBBS ಮಾಡೋಕ್ಕಿಂತ ಮುಂಚೆ ಇಲ್ಲಿ ಬರಬೇಕಲ್ಲ, ಅವೆಲ್ಲ ಏನೇನು ಬೇಕು ಎಲ್ಲ ಡೀಟೇಲ್ ಆಗಿ ವಿಡಿಯೋಸ್ ಫ್ಯೂಚರಲ್ಲಿ ಬರುತ್ತೆ. ಎಲ್ಲರೂ ಗೊತ್ತಾಗಿರುತ್ತೆ MBBS ಅಬ್ರಾಡಿಂದ ಮಾಡಬೇಕಂದ್ರೆ ಎಷ್ಟು ಕಾಸ್ಟ್ಲಿ ಅಂತ. ಫಸ್ಟ್ ಇಯರು ಏನು ಗೊತ್ತಾಗಿರಲ್ಲ, ಅದಕ್ಕೋಸ್ಕರ ನಿಮಗೆ 3 ಇಂದ 4 ಲ್ಯಾಕ್ಸ್ ಜಾಸ್ತಿ ತೊಗೊಳ್ತಾ ಇದ್ದಾರೆ ಬೇರೆ ಕನ್ಸಲ್ಟೆನ್ಸಿ ಅವರು. ಬೇರೆಯವ್ರು ಯಾರಾದರೂ ನಿಮ್ಗೆ ಇಲ್ಲಿ ಕಳ್ಸ್ಕೊಳ್ಬೇಕಂದ್ರೆ 3 ಇಂದ 4 ಲ್ಯಾಕ್ಸ್ ತೊಗೊಳ್ತಾ ಇದ್ದಾರೆ ಎಲ್ಲ. ಬಟ್ ಈ ಕಾಸ್ಟನ್ನು ಮಿನಿಮಮ್ ಮಾಡಿಸಿದ್ದೀವಿ ನಾವು. ಎಷ್ಟು ಸೆಕೆಂಡ್ ಇಯರಲ್ಲಿ ಫೀಸ್ ಇದೆ ಅದೇ ಸೇಮ್ ಫೀಸ್ ಫಸ್ಟ್ ಇಯರಲ್ಲೂ ಇದೆ. ನೋಡಿ, MBBS maximum 30 to 40 ಲ್ಯಾಕ್ಸಲ್ಲಿ ಆಗುತ್ತೆ ಎಲ್ಲ. ಯಾವುದೇ ಯಾವುದೇ ಯೂನಿವರ್ಸಿಟಿಯಲ್ಲಿ ಆಗಿರಲಿ 30 to 40 lakh ಇಲ್ಲಿ MBBS ಆಗುತ್ತೆ. ನಾವು ಜವಾಬ್ದಾರಿಯಿಂದ ಟ್ರಾನ್ಸ್ಪರೆನ್ಸಿ, ಫುಲ್ ಟ್ರಾನ್ಸ್ಪರೆನ್ಸಿಯಿಂದ ನಿಮಗೆ MBBS ಮಾಡಿ ಕಳಿಸ್ತೀರಿ. ಅದ್ರ ಜವಾಬ್ದಾರಿ ನಮ್ಮದೇ, Aryvrta private limited. So ಇವಾಗ ಏನೇನು ಬೇಕು, ಎಂತ ಬೇಕು ಅವೆಲ್ಲ ಫ್ಯೂಚರ್ ವೀಡಿಯೋಸಲ್ಲಿ ಬರುತ್ತೆ. ಈ ವಿಡಿಯೋ ಇಂಟ್ರೊಡಕ್ಷನಿಂದ ಮಾಡಿದ್ದೀನಿ ನಾನು. Before and after MBBS 6 years ಆಗಿರುತ್ತೆ. ನೋಡಿ, MBBS ರಷ್ಯಲ್ಲಿ 6 ಇಯರ್ ಅಷ್ಟೇ. 6 ಇಯರ್, 5 ಇಯರ್ಸು ಪ್ರಾಕ್ಟಿಕಲ್ ನಾಲೆಜ್ ಕೊಡ್ತಾರೆ, 1 ಇಯರ್ ಥಿಯರಿಟಿಕಲ್ ನಾಲೆಜ್ ಇರುತ್ತೆ. ಎಲ್ಲ ಫ್ಯೂಚರ್ ವೀಡಿಯೋಸಲ್ಲಿ ಬರುತ್ತೆ. ಬಟ್ ಇಂಪಾರ್ಟೆಂಟ್ ಏನೇನೆಂದರೆ ನಿಮಗೆ ಅವೇರ್ ಆಗಿರಬೇಕು. ಚಾರ್ಜಸ್ ಜಾಸ್ತಿ ಜನ ಚಾರ್ಜಸ್ ಎಲ್ಲ ತೊಗೊತಾ ಇದ್ದಾರೆ, ಅವೇರ್ ಆಗಿರಿ ಚಾರ್ಜಸ್ ಬಗ್ಗೆ. ಫ್ಯೂಚರಲ್ಲಿ ವೀಡಿಯೋಸ್ ಬರುತ್ತೆ, ಎಲ್ಲ ಡೀಟೇಲ್ ಆಗಿ ಎಲ್ಲ ಹೇಳ್ಕೊಡ್ತೀನಿ ನಾನು, ಹೆಂಗೆ ಮಾಡಬೇಕು, ಏನು ಮಾಡಬೇಕು. ನೆಕ್ಸ್ಟ್ ವೀಡಿಯೋ ಪ್ರಾಬಬಲಿ ಇದ್ರ ಬಗ್ಗೆ ಇರುತ್ತೆ, ಏನೇನು ಡಾಕ್ಯುಮೆಂಟ್ಸ್ ಬೇಕು, ಎಂತ ಬೇಕು, ಎಲ್ಲ MBBS ಹೆಂಗೆ ಮಾಡಬೇಕು, ಇಲ್ಲಿ ಪೂರ್ತಿ ಡೀಟೇಲ್ ಇನ್ಫಾರ್ಮೇಷನ್ ನಾನು ಇದೇ ಚಾನಲ್ ಮೇಲೆ ನಿಮ್ಗೆ ಕೊಡ್ತೀನಿ. ಸೊ ಜಾಯ್ನ್ ಆಗಿರಿ, ಸಪೋರ್ಟ್ ಮಾಡಿ. ಎಲ್ಲಿ ಯಾರಾದರೂ ಏನಾದರೂ ನಮ್ಮ MBBS ರಷ್ಯಾಗೆ ಹೋಗ್ಬೇಕಂದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ. ಚಾರ್ಜಸ್ಸಿಂದ ಅವೇರ್ ಆಗಿರಿ, ಎಲ್ಲ ನಾವು ಡೀಟೇಲ್ ಆಗಿ ಹೇಳ್ತೀರಿ. ಕಾಲ್ ಮಾಡಿ ಪೂರ್ತಿ without any getting shame. Just ask for anything you need, okay.